ಕಳೆದ 2 ದಿನಗಳಿಂದ ನಡೆದ 11ನೇ ವರ್ಷದ ಎಡಪಾಲ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾಟದಲ್ಲಿ ವಿಕ್ಟೋರಿಯಾ ಮುಂಬೈ ತಂಡ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಎಡಪಾಲ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ನಡೆದ ಆಕರ್ಷಕ ಫೈನಲ್ ಪಂದ್ಯಾವಳಿಯಲ್ಲಿ ವಿಲೇಜ್ ಪ್ಯಾಂಥರ್ಸ್ ತಂಡವನ್ನು ಮಣಿಸಿ ವಿಕ್ಟೋರಿಯಾ ಮುಂಬೈ ತಂಡ ನಗದು ಹಾಗೂ ಆಕರ್ಷಕ ಟ್ರೋಫಿಯನ್ನು ತನ್ನದಾಗಿಸಿಕೊಂಡಿತು. ವಿಲೇಜ್ ಪ್ಯಾಂಥರ್ಸ್ ತಂಡ ರನ್ನರ್ಸ್ ಸ್ಥಾನಕ್ಕೆ ತೃಪ್ತಿಪಟ್ಟುಕೊಂಡರು.
Thank you guys. Allahu Akbar.
ಮೊದಲಿಗೆ ಲೀಗ್ ಪಂದ್ಯಾಟವನ್ನು ಬ್ಯಾಟ್ ಬೀಸುವ ಮೂಲಕ ನಿವೃತ್ತ ಸೈನಿಕ ಸಿಆರ್ಪಿಎಫ್ ಉಮರ್ ರವರು ಉದ್ಘಾಟಿಸಿ ಮಾತನಾಡಿ, ಯಾವುದೇ ಕ್ರೀಡಾಕೂಟ ಆಯೋಜಿಸುವುದು ಮುಖ್ಯವಲ್ಲ, ಅದರಲ್ಲಿ ಶಿಸ್ತು ಸಂಯಮ ಕಾಪಾಡುವುದು ಬಹಳ ಮುಖ್ಯ ಎಂದು, ಕ್ರೀಡಾಕೂಟ ಯಶಸ್ವಿಯಾಗಿ ನಡೆಯಲಿ ಎಂದು ಶುಭ ಹಾರೈಸಿದರು.
ಮುಖ್ಯ ಅತಿಥಿಗಳಿಂದ ಆಟಗಾರರ ಪರಿಚಯವನ್ನು ಪಡೆದ ಫೈನಲ್ ಪಂದ್ಯಾಟದ ಉದ್ಘಾಟನೆ ಒಂದು ಮೈದಾನದಲ್ಲಿ ನಡೆಯಲಿದೆ.
ಇಪಿಎಲ್ ಸ್ಥಾಪಕಾಧ್ಯಕ್ಷ ಅನೀಫಾ ಎರಟಂಡ ಅಧ್ಯಕ್ಷತೆಯಲ್ಲಿ ನಡೆದ ಸಮಾರೋಪ ಸಮಾರಂಭದಲ್ಲಿ 26 ವರ್ಷಗಳ ಕಾಲ ಎಡಪಾಲ ಪ್ರಾಥಮಿಕ ಶಾಲೆಯ ದೈಹಿಕ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ ನಂಬಿಯಾಪಂಡ ಅಪ್ಪಣ್ಣ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿ, ಜೀವನ ಎಂಬುದು 100 ಪುಟದ ಪುಸ್ತಕ ಇದ್ದಂತೆ. ಅದರ ಮೊದಲ ಪೇಜ್ ಹಾಗೂ ಕೊನೆಯ ಪೇಜ್ ಗಟ್ಟಿಯಾಗಿರುತ್ತದೆ. ಅದರ ಒಳಗಿರುವ ತೆಳುವಾದ ಹಾಳೆ ನಮ್ಮ ಜೀವನ. ಜೀವನ ಎಂಬುದು ಶಾಶ್ವತವಲ್ಲ. ಕಳೆದ 26 ವರ್ಷಗಳಿಂದ ನಾನು ಇಲ್ಲಿ ಸೇವೆ ಸಲ್ಲಿಸಿದ್ದೇನೆ. ಅದರಲ್ಲಿ ಜೀವನ ಕೌಶಲ್ಯ ಏನೆಂಬುದನ್ನು ನಾನು ಕಲಿಸಿಕೊಟ್ಟಿದ್ದೇನೆ ಎಂಬುದರಲ್ಲಿ ನಂಬಿಕೆ ಇದೆ. ಇದೇ ಶಾಲೆಯಲ್ಲಿ ನನ್ನ ಜೀವನ ಪ್ರಾರಂಭವಾಗಿದ್ದು, 1998ರಿಂದ 2024ರವರೆಗಿನ ಇಲ್ಲಿಯ ಶಾಲೆಯ ಎಲ್ಲ ಎಸ್ಡಿಎಂಸಿ ಹಾಗೂ ಶಿಕ್ಷಕ ವೃಂದ, ಗ್ರಾಮಸ್ಥರು ಹಾಗೂ ಮಕ್ಕಳಿಗೆ ನಾನು ಆಭಾರಿಯಾಗಿರುತ್ತೇನೆ. ಹಾಗೆಯೇ ಕ್ರೀಡಾಕೂಟಕ್ಕೆ ಆಹ್ವಾನಿಸಿ ನನ್ನನ್ನು ಸನ್ಮಾನಿಸಿರುವುದು ಸಂತಸ ತಂದಿದೆ ಎಂದು ಕ್ರೀಡಾಕೂಟಕ್ಕೆ ಶುಭ ಹಾರೈಸಿದರು.
Try to say is, ಈ 26 ವರ್ಷ ಇಲ್ಲಿ ನಾನು ಅನ್ನ ಮತ್ತು ನೀರು ಈ ಶಾಲೆಯಿಂದಲೇ ಸ್ಟಾರ್ಟ್ ಆಗಿದ್ದು. ಇವಾಗ ಮಾತ್ರ 6 ವರ್ಷ ನಾನು ಹೋಗಿದ್ದೇನೆ. ಇಲ್ಲೇ ನನಗೆ ಜೀವನ ಪ್ರಾರಂಭ ಆಗಿದ್ದು, ಜಾಬ್ ಅನ್ನೋದು. ಸೊ ಇಲ್ಲಿನ ಎಲ್ಲ ವಿದ್ಯಾರ್ಥಿಗಳಿಗೆ, SDMC ಅವರಿಗೆ, ಸಾರ್ವಜನಿಕರಿಗೆ, ಪುಟಾಣಿ ಮಕ್ಕಳಿಗೆ, ನಾನು ಎಲ್ಲ ಟೀಚರ್ಸ್ 98 ಇಂದ 2024 ವರೆಗೆ ಎಲ್ಲರಿಗೂ ಸಮೇತ ನಾನು ಕೃತಜ್ಞನಾಗಿದ್ದೇನೆ. ಫಸ್ಟ್ ಆಫ್ ಆಲ್ ಒಂದು ವಿಷಯವನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಜೀವನ ಒಂದು 100 ಪೇಜಿನ ಪುಸ್ತಕ.
ಮೊದಲ ಪೇಜು ಹಾಗೂ ಕೊನೆ ಪೇಜು ಗಟ್ಟಿ ಇರುತ್ತೆ, ಮಧ್ಯದಲ್ಲಿ ಬೇಜಾನ್ ಪೇಜ್ಗಳು ಸಾಫ್ಟ್ ಇರುತ್ತೆ. ಬೇಜಾನ್ ಬರೀತೀರಿ, ಬೇಜಾನ್ ಗೀಚ್ತೀರಿ, ಬೇಜಾನ್ ಹರಿದಾಕ್ತೀರಿ, ಹಾಗೆ ನಡೀತಾನೆ ಸಾಗುತ್ತೆ. ಹಿಂದೆ ಹೋದದನ್ನ ಮರಿತಾ ಹೋಗ್ತೀರಿ, ಮುಂದೆ ಬರೋದನ್ನ ಬರೀತಾನೆ ಹೋಗ್ತಾರೆ. ಹಾಗೆ ಈ 11 ಪುಟಗಳು ಈಗಾಗಲೇ ಮುಗ್ದಿದೆ, ಇನ್ ಮುಂದಕ್ಕೆ ಇದು ಪೇಜ್ ಮುಂದುವರಿಬೇಕು ಅಂತ ನನ್ನ ಆಸೆ. ಹಾಗೆ ಹೇಳ್ಬೇಕಂದ್ರೆ ಜೀವನ ಶಾಶ್ವತ ಏನಲ್ಲ, ಆದ್ರೆ ಅವಿಸ್ಮರಣೀಯ ಅಂತ ಹೇಳಕ್ಕೆ ಮಹಾನ್ ವ್ಯಕ್ತಿ ಅಲ್ಲ, ಆದ್ರೆ ಸ್ಮರಣೀಯ ಮಾತ್ರ ಸತ್ಯ ಅಂತ ಹೇಳ್ತಾ ಇದ್ದೇನೆ. ಹಾಗೂ ಇನ್ನೊಂದು ಮಾತಿಗೆ ಹೇಳ್ತಾ ಇದ್ದೇನೆ, ಜೀವನ ಒಂದು ಚದುರಂಗದ ಆಟ. ನಾವೆಲ್ಲ ಒಂದು ಸೋಲ್ಜರ್ಸ್ ಅಷ್ಟೇ. ಸೋಲ್ಜರ್ಸ್ ಯಾರು ಇರ್ತಾರೆ, ಯಾವನ ಕಿಂಗ್ ಆಗ್ತಾನೆ ಅವನು ಸ್ಮರಣೀಯವಾಗಿ ಕೊನೆಗಂಟ ಉಳಿತಾನೆ. ಹಾಗೆ ಕೊನೆಯದಾಗಿ ಉಳಿಯೋದು ಅಷ್ಟೇ, ಊರಿಗೊಂದು ಊಟ, ಗೋಡೆಗೊಂದು ಫೋಟೋ, ಅಲ್ಲಿಗೆ ಮುಗೀತು ನಮ್ಮ ಆಟ. ಹೀಗೆ ಹೇಳ್ತಾ ಈ ಸಂಚಿಕೆಯು ಮುಂದುವರಿಲಿ. ಹಾಗೆ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಮಗದೊಮ್ಮೆ ತಿಳಿಸ್ತಾ ನನ್ನ ಪ್ರೀತಿ ಮಾತುಗಳನ್ನು.
ಅತಿಥಿಗಳು ಚಾಂಪಿಯನ್ ಹಾಗೂ ರನ್ನರ್ಸ್ ತಂಡಕ್ಕೆ ಬಹುಮಾನ ವಿತರಿಸಿದರು.
ಅದೇ ರೀತಿಯಾಗಿ ಉತ್ತಮ ತೀರ್ಪುಗಾರಿಕೆ ಯಾವುದೇ ರೀತಿ ನಡೆಸಿಕೊಂಡಿದ್ದಾರೆ. ಅದ್ಭುತವಾದ ತೀರ್ಪುಗಾರಿಕೆ ಉರಿ ಬಿಸಿಲಿನಲ್ಲಿ ನಡೆಸಿಕೊಂಡಂತಹ ಈ ಐವರಿಗೆ ನಾವು ಹೃತ್ಪೂರ್ವಕವಾದ ಧನ್ಯವಾದವನ್ನು ಸಲ್ಲಿಸುತ್ತಾ.
ಈ ಸಂದರ್ಭದಲ್ಲಿ ನಾಪೋಕ್ಲು ಬ್ಲಾಕ್ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾದ ಉಮರ್, ನರಿಯಂದಡ ಗ್ರಾಮ ಪಂಚಾಯಿತಿ ಸದಸ್ಯ ಮೊಹಮ್ಮದ್, ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಬಶೀರ್, ನಿವೃತ್ತ ರಾಷ್ಟ್ರ ಪ್ರಶಸ್ತಿ ವಿಜೇತ ಪೊಲೀಸ್ ಹಂಸ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪ್ಲೀಸ್ ಆದಷ್ಟು ಬೇಗನೆ ಬನ್ನಿ. ಇದೀಗ ವಿಕ್ಟೋರಿಯಾ ಮುಂಬೈ ತಂಡದ ಆಟಗಾರರು ಮೈದಾನವನ್ನು ಪ್ರವೇಶ ಮಾಡಿದ್ದಾರೆ. ಸ್ಕೋರರ್ ಆಗಿರುವಂತಹ ಗಗನ್ ಕಳೆದ ಪಂದ್ಯಾಟದಲ್ಲಿ ನಮ್ಮೊಂದಿಗೆ ಸಹಕರಿಸಿದಂತಹ ತೀರ್ಪುಗಾರಿಕೆಯಲ್ಲಿ ಸಂಸ್ಕೃತಿ. ಅದೇ ರೀತಿಯಾಗಿ ಕೊಡಗು ಜಿಲ್ಲೆ ಕಂಡಂತಹ ಅದ್ಭುತ ಪ್ರತಿಭೆಯುಳ್ಳಂತಹ ತೀರ್ಪುಗಾರರಾದ ಶ್ರೀಯುತ ಹನೀಫ್.